ನಮಸ್ತೆ. ಕ್ಷಮೆ ಅನ್ನುವುದು ಬಹಳ ದೊಡ್ಡ ಗುಣ ಅಂತ ಎಲ್ಲರಿಗೂ ಕೂಡ ಗೊತ್ತು. ಯಾಕೆ ಅಂದ್ರೆ ನಾವು ಎಲ್ಲಿವರೆಗೆ ನಮ್ಮ ಸುತ್ತ ಇರುವವರನ್ನ ಅಥವಾ ನಮಗೆ ಜೀವನದಲ್ಲಿ ಏನಾದ್ರೂ ಕೆಡುಕು ಮಾಡಿದವರನ್ನ ಕ್ಷಮಿಸುವುದಿಲ್ಲ, ಅಲ್ಲಿವರೆಗೆ ನಮ್ಮ ಎನರ್ಜಿ ಪೂರ್ತಿಯಾಗಿ ರಿಲೀಸ್ ಆಗಕ್ಕಾಗಲ್ಲ. ಅಂದ್ರೆ ನಮ್ಮ ನಿಜವಾದ ಶಕ್ತಿ ನಮ್ಮ ದೈನಂದಿನ ಜೀವನದಲ್ಲಿ ಅಥವಾ ನಮ್ಮ ಯೋಚನೆಯಲ್ಲಿ ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ. ನಾವು ಯಾವಾಗಲೂ ನಮ್ಮ ಯೋಚನೆಗಳಲ್ಲಿ ತುಂಬಾ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿರ್ತೀವಿ. ಎಲ್ಲಿವರೆಗೆ ನಾವು ಕ್ಷಮೆಯನ್ನ ಅಳವಡಿಸಿಕೊಳ್ಳೋದಿಲ್ಲ ಅಲ್ಲಿವರೆಗೆ. ಯಾಕಂದ್ರೆ ಎಂತಹ ವ್ಯಕ್ತಿಗೂ ಕೂಡ ದ್ವೇಷವನ್ನ ಇಟ್ಕೊಳ್ಳಿಕ್ಕೆ ಯಾರಾದ್ರೂ ಒಬ್ರಲ್ಲ ಒಬ್ರು ಇದ್ದೇ ಇರ್ತಾರೆ. ನನಗೆಲ್ಲರೂ ಕೂಡ ಕೇವಲ ಒಳ್ಳೆಯದನ್ನು ಮಾತ್ರ ಮಾಡಿದ್ದಾರೆ ಅಂತ ಅನ್ನುವಂಥವ್ರು ಯಾರಿಲ್ಲ. ಅದ್ರಿಂದ ಕ್ಷಮೆ ಬಹಳ ದೊಡ್ಡದು. ನಾವು ಅದನ್ನ ಅನುಷ್ಠಾನ ಮಾಡ್ಬೇಕಾಗಿದ್ದು ಅಂತ ಆದ್ರೆ ನಾವು ಬೇರೆಯವರನ್ನ ಕ್ಷಮಿಸುವುದಕ್ಕಿಂತ ಹೆಚ್ಚು ಮುಖ್ಯವಾಗಿ ಕ್ಷಮಿಸಬೇಕಾಗಿದ್ದು ನಮ್ಮನ್ನ ನಾವು ಅಂತ ಹೇಳಿ. ಇದು ಬಹಳ ಜನ ಬೇರೆಯವರನ್ನ ಕ್ಷಮಿಸ್ಲಿಕ್ಕೆ ತುಂಬಾ ಕಷ್ಟ ಪಡ್ತಾರೆ, ಆದ್ರೆ ಕ್ಷಮಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಗೊತ್ತಿಲ್ಲ. ನಿಜವಾಗಿ ಬೇರೆಯವರನ್ನ ಕ್ಷಮಿಸಲಿಕ್ಕೆ ನಮಗೆ ಆಗದೆ ಇರುವುದಕ್ಕೆ ಮುಖ್ಯ ಕಾರಣ ಏನಂದ್ರೆ ನಮ್ಮನ್ನ ನಾವು ಪೂರ್ತಿಯಾಗಿ ಕ್ಷಮಿಸಿಕೊಳ್ಳದೆ ಇರುವುದು. ಇದು ಬಹಳ ಜನರ ಸಮಸ್ಯೆ. ನಿಜವಾಗಿ ಇಡೀ ಇಡೀ ಪ್ರಪಂಚದಲ್ಲಿ ಯಾರು ಪರ್ಫೆಕ್ಟ್ ಅಂತ ಒಬ್ಬ ವ್ಯಕ್ತಿ ಇಲ್ಲ. ಅಂದ್ರೆ ನನ್ನ ಲೈಫಲ್ಲಿ ನಾನು ಯಾವುದು ತಪ್ಪೇ ಮಾಡಿಲ್ಲ ಅನ್ನುವಂತಹದ್ದು, ಅಥವಾ ಎಲ್ಲ ಪ್ರತಿಯೊಂದು ನಾನು ಮಾಡಿದ ಪ್ರತಿಯೊಂದು ಕೆಲಸ ಕೂಡ ತುಂಬಾ ಒಳ್ಳೆಯ ಕೆಲಸಗಳೇ ಆಗಿದೆ, ಎಲ್ಲದೂ ಕೂಡ ಸರಿಯಾಗಿದ್ದು ಮಾತ್ರ ಮಾಡಿದ್ದೀನಿ ಅಂತ ಅನ್ನುವಂತಹವ್ರು ಯಾರು ಇಲ್ಲ. ಅಂದ್ರೆ ಒಂದಲ್ಲ ಒಂದು ಸಾರಿ ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪು ತಡೆಗಳನ್ನ ಮಾಡಿರ್ತೀವಿ. ಆದ್ರೆ ಅದನ್ನ ಪೂರ್ತಿಯಾಗಿ ಮರೆತು ಬಿಟ್ಟು ಈ ಕ್ಷಣದಲ್ಲಿ ನಾವು ಹೊಸತಾಗಿ ಜೀವನವನ್ನು ಆರಂಭ ಮಾಡ್ಬೇಕಂದ್ರೆ ಹಳೆಯದನ್ನೆಲ್ಲ ಕ್ಷಮಿಸಬೇಕು ಅಂತ. ಯಾವಾಗ ನಾವು ಹಳೆಯದನ್ನೆಲ್ಲ ಪೂರ್ತಿಯಾಗಿ ಕ್ಷಮಿಸಿ ಬಿಡ್ತೀವಿ, ಆ ಕ್ಷಣದಲ್ಲೇ ನಾವು ನಮ್ಮ ನಿಜ ಸ್ವರೂಪಕ್ಕೆ ಹತ್ತಿರವಾದ ಹಾಗೆ. ಅಂದ್ರೆ ನಾವು ನಿಜವಾಗೂ ನಮ್ಮ ಅಂತರಂಗದ ಏನು ಆತ್ಮಸ್ವರೂಪ ಅಂತ ಕರಿತೀವಿ, ಆ ಎನರ್ಜಿಗೆ ಕನೆಕ್ಟ್ ಆದ ಹಾಗೆ. ತೈತ್ತರೀಯ ಉಪನಿಷತ್ತಿನಲ್ಲಿ ಹೇಳ್ತಾರೆ ಏನಂದ್ರೆ, ಯಾರು ನಾನು ಏನಾದ್ರೂ ಒಳ್ಳೇದು ಮಾಡಿದ್ನ ಅಥವಾ ನಾನು ಕೆಟ್ಟಿದ್ದು ಮಾಡಿದ್ನ ಅನ್ನುವಂತಹ ಯೋಚನೆಗಳು ಬಾಧಿಸುವುದೇ ಇಲ್ಲ. ಅವನು ತುಂಬಾ ಜ್ಞಾನವನ್ನು ಪಡ್ಕೊಂಡಿದ್ದಾನೆ ಅಂತ. ಅಂದ್ರೆ ಆತನಿಗೆ ಮಾಡ್ಬೇಕಾಗಿದ್ದನ್ನ ಮಾಡ್ತಾ ಇರ್ತಾನೆ, ಆದ್ರೆ ಪ್ರತಿ ಚಟುವಟಿಕೆಯಲ್ಲೂ ಇದು ಒಳ್ಳೇದ್ ಮಾಡಿದ್ನೋ ಕೆಟ್ಟಿದ್ ಮಾಡಿದ್ನೋ ಅಂತ ಕ್ವಶನ್ನೇ ಬರೋದಿಲ್ಲ ಅಂತ. ಅಂದ್ರೆ ಆತ ಮಾಡ್ತಾ ಇರುವುದೆಲ್ಲ ತನ್ನಷ್ಟಕ್ಕೆ ತಾನೇ ಮಾಡ್ತಿರ್ತಾನೆ, ಆದ್ರೆ ಎಲ್ಲದೂ ಕೂಡ ಸಹಜವಾಗಿ ತನ್ನಷ್ಟಕ್ಕೆ ತಾನೇ ಒಳ್ಳೇದೇ ನಡೀತಾ ಇರುತ್ತೆ ಅವನಿಂದ ಅಂತ. ಅಂದ್ರೆ ನಮ್ಮ ಆತ್ಮ ಚೈತನ್ಯಕ್ಕೆ ಅಥವಾ ಮನಸ್ಸಿನ ತುಂಬಾ ಆಳವಾದ ಶಾಂತಿ, ನೆಮ್ಮದಿ, ಸಮಾಧಾನಕ್ಕೆ ನಾವೆಷ್ಟು ಜಾಸ್ತಿ ಹತ್ತಿರವಾಗ್ತೀವಿ ಅಷ್ಟು ನಮಗೆ ನಮ್ಮ ಚಟುವಟಿಕೆಗಳು ಸರಿ ಆಗ್ತಿದೆಯಾ ತಪ್ಪಾಗ್ತಿದೆಯಾ ಅಂತ ನೋಡ್ಬೇಕಾಗಿರುವಂತಹ ಪ್ರಮೇಯ ಕಮ್ಮಿ ಆಗ್ತಾ ಬರುತ್ತೆ. ಅಂದ್ರೆ ಸಹಜವಾದ ಫ್ಲೋ ಅಂತ ಕರೆಯೋಣ, ನೈಸರ್ಗಿಕವಾಗಿ ನಮ್ಮ ಒಳಗಡೆಯಿಂದ ಬರುವಂತಹ ಫ್ಲೋ ಇದೆಯಲ್ಲ ಅದೇನೆ ತುಂಬಾ ಪ್ರೇಮದಿಂದ ಬಂದಿರುತ್ತೆ. ಎಲ್ರಿಗೂ ನಮ್ ಸುತ್ತ ಇರುವವರಿಗೆಲ್ಲ ಅದರಿಂದ ಒಂದಿಷ್ಟು ಕಂಫರ್ಟ್ ಅನ್ಸುತ್ತೆ, ಒಳ್ಳೇದನ್ಸುತ್ತೆ. ಅಂದ್ರೆ ನಾವು ಮಾಡುವ ಚಟುವಟಿಕೆಯಿಂದ, ಮಾತಿನಿಂದ, ಯೋಚನೆಗಳಿಂದ, ಕೃತಿಗಳಿಂದ. ಸೊ ಅದಕ್ಕೆ ನಮ್ಮ ಮನಸ್ಸು ಹೆಚ್ಚು ಹೆಚ್ಚು ಆಳವಾದ ವಿಶ್ರಾಂತಿಯನ್ನು ಅನುಭವ ಮಾಡಿದಷ್ಟು ಸಹಜವಾಗಿ ನಮ್ಮ ಚಟುವಟಿಕೆಗಳು ಇತರರಿಗೆ ಹೆಚ್ಚು ಒಳ್ಳೇದಾಗ್ತಾ ಬರುತ್ತೆ. ಅದು ಸಹಜವಾಗಿ ನಾವು ನಮ್ಮನ್ನ ಕ್ಷಮಿಸಿಕೊಳ್ಳುವ ಸ್ಥಿತಿಗೆ ತುಂಬಾ ಹತ್ರ ಆಗಿದ್ದೀವಿ ಅನ್ನುವುದನ್ನು ಕೂಡ ತೋರಿಸುತ್ತೆ. ಪ್ರಶ್ನೆ ಏನಂದ್ರೆ, ಪ್ರಾಮಾಣಿಕವಾಗಿ ಪ್ರಶ್ನೆ ಮಾಡಿಕೊಂಡ್ರೆ ನಿಮ್ಮನ್ನ ನೀವು ಎಷ್ಟರ ಮಟ್ಟಿಗೆ ಕ್ಷಮಿಸಿಕೊಂಡಿದ್ದೀರಿ ಅಂತ. ನಿಮ್ಮನ್ನ ಪೂರ್ತಿಯಾಗಿ ಇಲ್ಲಿವರೆಗೆ ಹೇಗಿತ್ತೋ ಏನಿತ್ತೋ ಲೈಫಲ್ಲಿ ಅದಷ್ಟನ್ನು ಪೂರ್ತಿಯಾಗಿ ಕ್ಷಮಿಸಿಕೊಂಡು ಇವಾಗ ಒಂದು ಹೊಸ ಜೀವನದ ತರಹ ಶುರು ಮಾಡ್ಲಿಕ್ಕೆ ನಿಮ್ಮಲ್ಲಿ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕವಾದಂತಹ ಒಂದು ಆಸ್ಥೆ ಇದೆ ಅನ್ನುವುದು ಪ್ರಶ್ನೆ ಅಲ್ವಾ? ನಮ್ಮನ್ನ ನಾವು ಕ್ಷಮಿಸಿಕೊಳ್ಳಲಿಕ್ಕೆ ಅಭ್ಯಾಸ ಮಾಡ್ಬೇಕಂದ್ರೆ ಮನಸ್ಸಿನ ಗಡಿಬಿಡಿಗಳು ಕಮ್ಮಿ ಆಗ್ತಾ ಬರಬೇಕು. ಮನಸ್ಸಿನ ಗಡಿಬಿಡಿ ಕಮ್ಮಿ ಆದ್ರೆ ನಮ್ಮನ್ನ ನಾವು ಕ್ಷಮಿಸಿಕೊಳ್ಳುವುದು, ಬೇರೆಯವರನ್ನ ಕ್ಷಮಿಸುವುದು ಎಲ್ಲದೂ ಕೂಡ ಹೆಚ್ಚು ಹೆಚ್ಚು ಸುಲಭವಾಗ್ತಾ ಹೋಗುತ್ತೆ. ಮನಸ್ಸಿನ ಗಡಿಬಿಡಿ ಕಡಿಮೆ ಮಾಡಿಕೊಳ್ಳಲಿಕ್ಕೆ ಸುಲಭವಾದ ಮಾರ್ಗ ಪ್ರಾಯಶಃ ನೀವು ನನ್ನ ವಿಡಿಯೋ ಇಷ್ಟರೊಳಗೆ ಯಾವ್ದಾದ್ರು ನೋಡಿದ್ರೆ ಗೊತ್ತಿರುತ್ತೆ, ಯೋಗ ನಿದ್ರಾಭ್ಯಾಸ ಅಂತ. ನೀವು ನನ್ನ 3 ದಿವಸದ ಉಚಿತ ಯೋಗ ನಿದ್ರಾಭ್ಯಾಸದಲ್ಲಿ ಪಾಲ್ಗೊಂಡು ಇದನ್ನು ಅನುಭವಿಸಬಹುದು ಸ್ವತಃ. ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ವಾಟ್ಸಪ್ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನನ್ನ ವಾಟ್ಸಪ್ ಚಾಟ್ ಓಪನ್ ಆಗುತ್ತೆ. ಅದಕ್ಕೆ ಓಂ ಅಂತ ಮೆಸೇಜ್ ಕಳಿಸಿದ್ರೆ OUM ಅಂತ ನಾನು ನಿಮ್ಗೆ ಉಚಿತ ಕಾರ್ಯಾಗಾರದ ಲಿಂಕು ಮತ್ತು ಡೀಟೇಲ್ಸ್ ಎಲ್ಲ ಕಳಿಸಿಕೊಡ್ತೀನಿ. ಕಾರ್ಯಾಗಾರದಲ್ಲಿ ಭೇಟಿಯಾಗೋಣ. ಈ ವಿಡಿಯೋದ ಟಾಪಿಕ್ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಮತ್ತೆ ನೀವು ಎಷ್ಟರ ಮಟ್ಟಿಗೆ ನಿಮ್ಮನ್ನ ನೀವು ಕ್ಷಮಿಸ್ತೀರಿ ಅನ್ನೋದನ್ನ ನನಗೆ ಕಾಮೆಂಟ್ ಅಲ್ಲಿ ತಿಳಿಸಿ. ಧನ್ಯವಾದ.